ಆ ಹಳ್ಳಿ ಬೆಳಗಿನ ಹೊತ್ತಿನಲ್ಲಿ ಮೌನವಾಗಿರ್ತಿತ್ತು. ಮೌನ ಅಂದರೆ ಶಾಂತಿಯಲ್ಲ, ಅದು ಒಪ್ಪಿಕೊಂಡ ಸೋಲಿನ ಮೌನ. ಅಲ್ಲೇ ವಾಸವಾಗಿದ್ದವನು ಶಿವ. ಶಿವನ ಜೀವನವೂ ಹಾಗೆಯೇ. ಹೊರಗೆ ನೋಡಿದರೆ ಸರಿ ಇದೆ ಅಂತ ಕಾಣ್ತಿತ್ತು, ಒಳಗೆ ನೋಡಿದರೆ ಎಲ್ಲವೂ ಅಸ್ಥಿರ. ಅವನು ಓದಿದ್ದ, ಕೆಲಸ ಹುಡುಕುತ್ತಿದ್ದ. ಆದರೆ ಪ್ರತಿ ಬಾರಿ ಯಾವುದೋ ಕಾರಣಕ್ಕೆ ಹಿಂದೆ ಉಳಿದಿದ್ದ. ಹಳ್ಳಿಯಲ್ಲಿ ಅವನಿಗೊಂದು ಹೆಸರಿತ್ತು, ಪ್ರಯತ್ನಿಸುತ್ತಾನೆ ಆದರೆ ನಿಲ್ಲಿಸ್ತಾನೆ ಅಂತ. ಅದು ಅವನಿಗೆ ಕೇಳಿಸ್ಲೇ ಇಲ್ಲ. ಆದರೆ ಅವನ ಜೀವನದಲ್ಲಿ ಅದು ಸ್ಪಷ್ಟವಾಗಿತ್ತು. ಅವನ ತಂದೆ ರಮಣ ಹಳೆಯ ಕಾಲದ ಮನುಷ್ಯ. ಅವರು ಜಾಸ್ತಿ ಮಾತಾಡ್ತಿರ್ಲಿಲ್ಲ. ಆದರೆ ದಿನವೂ ಬೆಳಗ್ಗೆ ಹಳ್ಳಿ ಹೊರಗಿನ ಮರದ ಬಳಿ ಕೂತ್ಕೋತಾ ಇದ್ರು. ಶಿವನಿಗೆ ಅದು ಅರ್ಥವಾಗಿರಲಿಲ್ಲ, ಅಷ್ಟು ದೂರ ಹೋಗಿ ಏನ್ ನೋಡ್ತಾರೆ ಇವರು ಅಂತ. ಒಂದು ದಿನ ಶಿವ ಕೆಲಸದ ನಿರಾಕರಣೆ ಪತ್ರವನ್ನು ಜೋಬಿಗೆ ಹಾಕ್ಕೊಂಡು ಹಳ್ಳಿಯ ಹೊರವಲಯದಲ್ಲಿ ನಡೆಯುತ್ತಿದ್ದ. ಮನಸ್ಸು ತುಂಬ ಭಾರವಾಗಿತ್ತು. ಆ ಮರದ ಬಳಿ ಅವನ ತಂದೆ ಕುಳಿತಿದ್ದರು. ಅವರ ಕಣ್ಣು ಆಕಾಶ ನೋಡುವ ಹಾಗೆ ದೃಷ್ಟಿ ಮಾಡಿತ್ತು. ಅದೇ ಮರದ ಮೇಲೆ ಒಂದು ಹಕ್ಕಿ. ಅದು ಚಿಕ್ಕದು, ಬಲಹೀನವಾಗಿಯೂ ಕಾಣುತ್ತಿತ್ತು. ಅದು ಹಾರಲು ಪ್ರಯತ್ನಿಸುತ್ತಿತ್ತು. ಮೊದಲ ಬಾರಿ ಅದು ಕೆಳಗೆ ಬಿದ್ದಿತು. ಎರಡನೇ ಬಾರಿ ಮತ್ತೆ ಬಿತ್ತು. ಮೂರನೇ ಬಾರಿ ಸ್ವಲ್ಪ ಎತ್ತರಕ್ಕೆ ಹೋಯಿತು. ಶಿವ ನಿಂತು ನೋಡ್ತಿದ್ದ. ಆ ಹಕ್ಕಿ ಯಾವುದೇ ಆತುರದಲ್ಲಿರಲಿಲ್ಲ. ಯಾರೂ ಅದನ್ನ ಕೈ ಹಿಡಿದು ಹಾರಿಸ್ಲೂ ಇಲ್ಲ. ಶಿವನ ತಂದೆ ಆ ದೃಶ್ಯವನ್ನು ಪ್ರತಿದಿನ ನೋಡುತ್ತಿದ್ದರು. ಇಂದು ಮೊದಲ ಬಾರಿ ಶಿವ ಕೂಡ ನೋಡ್ದ. ಹಕ್ಕಿ ಮತ್ತೆ ಪ್ರಯತ್ನಿಸಿತು. ಈ ಬಾರಿ ಅದು ಮರದಿಂದ ಒಂದು ಕೊಂಬೆ ತಲುಪಿತು. ಪೂರ್ಣ ಹಾರಾಟ ಅಲ್ಲ, ಆದರೆ ಮುಂದಿನ ಹಂತ. ಆ ದೃಶ್ಯ ಶಿವನ ಮನಸ್ಸಿಗೆ ನಿಧಾನವಾಗಿ ಮುಟ್ಟಿತು. ಅವನ ಜೀವನವೂ ಹಾಗೆಯೇ ಅಲ್ಲವೇ? ಪ್ರಯತ್ನ, ಸೋಲು, ಮತ್ತೆ ಪ್ರಯತ್ನ. ಆದರೆ ಅವನು ಯಾವಾಗಲೂ ಎರಡನೇ ಸೋಲಿನಲ್ಲೇ ನಿಲ್ಲಿಸಿದ್ದ. ಅವನ ತಂದೆ ಅಲ್ಲಿಂದ ಎದ್ದು ಮನೆ ಕಡೆಗೆ ನಡೆಯಲು ಶುರು ಮಾಡಿದ್ರು. ಶಿವ ಅಲ್ಲೇ ನಿಂತಿದ್ದ. ಆ ದಿನದಿಂದ ಶಿವನ ಜೀವನದಲ್ಲಿ ಸಣ್ಣ ಬದಲಾವಣೆಗಳು ಪ್ರಾರಂಭವಾದವು. ಅವನು ದೊಡ್ಡ ಕನಸು ಬಿಟ್ಟ, ಸಣ್ಣ ಗುರಿಗಳನ್ನು ಹಿಡಿದ. ಒಂದು ದಿನ ಒಂದು ಕೆಲಸ. ಅವನು ಹಳ್ಳಿಯ ಯುವಕರ ಜೊತೆ ಒಂದು ಸಣ್ಣ ಕೆಲಸ ಆರಂಭಿಸಿದ. ಆರಂಭದಲ್ಲೇ ತಪ್ಪುಗಳೇ ಜಾಸ್ತಿ. ಹಣವೂ ಇಲ್ಲ, ಬೆಂಬಲವೂ ಇಲ್ಲ. ಹಳ್ಳಿಯವರು ನೋಡಿದರು, ಕೆಲವರು ನಕ್ಕರು, ಕೆಲವರು ಅನುಮಾನಿಸಿದರು. ಒಂದು ದಿನ ಆ ಕೆಲಸ ಸಂಪೂರ್ಣ ವಿಫಲವಾಯಿತು. ಶಿವ ಆ ರಾತ್ರಿ ಮತ್ತೆ ನಿಲ್ಲಲು ತೀರ್ಮಾನಿಸಿದ. ಬೆಳಗ್ಗೆ ಅವನು ಮರದ ಬಳಿ ಹೋದ. ಅದೇ ಹಕ್ಕಿ. ಈ ಬಾರಿ ಅದು ಮರದಿಂದ ಹಾರಲು ತಯಾರಾಗಿತ್ತು. ಮೊದಲ ಪ್ರಯತ್ನದಲ್ಲೇ ಅದು ಬಿತ್ತು. ಶಿವನ ಮನಸ್ಸು ಕುಸಿಯಿತು.
ಆದರೆ ಹಕ್ಕಿ ಮತ್ತೆ ಪ್ರಯತ್ನಿಸಿತು. ಈ ಬಾರಿ ಅದು ಮರದ ಮೇಲಿನ ಕೊಂಬೆಗೆ ಹೋಯಿತು. ಶಿವನಿಗೆ ಒಂದು ಸಂಗತಿ ಸ್ಪಷ್ಟವಾಯಿತು. ಹಕ್ಕಿಗೆ ಗೊತ್ತಿತ್ತು, ಬೀಳುವುದು ಸೋಲು ಅಲ್ಲ, ಬಿದ್ದ ಮೇಲೆ ಎದ್ದು ನಿಲ್ಲಲು ಪ್ರಯತ್ನ ಮಾಡದೇ ಇರೋದೇ ಸೋಲು ಅಂತ. ಆ ದಿನ ಶಿವು ಮತ್ತೆ ಕೆಲಸ ಆರಂಭಿಸಿದ. ಅವನ ಹಿಂದೆ ಮಾಡಿದ ತಪ್ಪು ನಿರ್ಧಾರಗಳ ಬಗ್ಗೆ ಅವನಿಗೆ ಅರಿವಿತ್ತು. ಈ ಬಾರಿ ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟ. ಕಾಲ ಸಾಗುತ್ತಾ ಹೋಯಿತು. ಕೆಲವು ಸೋಲುಗಳು, ಕೆಲವು ಸವಾಲುಗಳು. ಆ ಸಣ್ಣ ಕೆಲಸ ನಿಧಾನವಾಗಿ ಬೆಳೆಯಿತು. ಒಂದು ದಿನ ಹಳ್ಳಿ ಹೊರಗಿದ್ದ ಆ ಮರದ ಬಳಿ ಶಿವ ಮತ್ತೆ ನಿಂತಿದ್ದ. ಆಕಾಶದಲ್ಲಿ ಅದೇ ಹಕ್ಕಿ, ಆದರೆ ಇನ್ನೂ ಚಿಕ್ಕದಾಗಿರಲಿಲ್ಲ. ಯಾರ ಕಣ್ಣಿಗೂ ಕಾಣದೇ ಇರೋಷ್ಟು ಎತ್ತರಕ್ಕೆ ಅದು ದೂರ ಹಾರುತ್ತಿತ್ತು, ಪೂರ್ಣ ಆತ್ಮವಿಶ್ವಾಸದೊಂದಿಗೆ. ಶಿವ ನಗುತ್ತಾ ನೋಡಿದ. ಅವನ ಜೀವನವೂ ಹಾಗೆಯೇ, ಇನ್ನೂ ಪರಿಪೂರ್ಣ ಆಗಿಲ್ಲ. ಸೋಲು ತಪ್ಪಿಸಿಕೊಳ್ಳೋದು ಜೀವನ ಅಲ್ಲ, ಸೋಲಿನ ಮಧ್ಯೆ ಹಾರಲು ಕಲಿಯುವುದೇ ಜೀವನ ಅಂತ ಆ ಪಕ್ಷಿಯನ್ನು ನೋಡಿ ಅರ್ಥ ಮಾಡಿಕೊಂಡ.